ನಮಸ್ಕಾರ. ಸತತ 6 ಸಿಕ್ಸ್ಗಳನ್ನ ಬಾರಿಸಿ ಕ್ರಿಕೆಟ್ ಲೋಕದಲ್ಲಿ ಕೋಲಾಹಲ ಸೃಷ್ಟಿಸಿದರು ರಿಯಾನ್ ಪರಾಗ್. ಬಳಿಕ ದಂಗಾದರು ಕ್ರಿಕೆಟ್ ದಿಗ್ಗಜರು. ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೊಂದು ಈ ಕೂಡಲೇ ಲೈಕ್ ಮಾಡಿ. 2025ರ IPL season Rajasthan Royals ತಂಡಕ್ಕೆ ಉತ್ತಮವಾಗಿರಲಿಲ್ಲ. ಸತತ ಸೋಲುಗಳಿಂದಾಗಿ ರಾಜಸ್ಥಾನ ರಾಯಲ್ಸ್ ತಂಡ ಈಗಾಗಲೇ ಪ್ಲೇ ಆಫ್ ರೇಸ್ನಿಂದಾಗಿ ಹೊರಬಿದ್ದಿದೆ. ಅಲ್ಲದೆ ನಾಯಕ Sanju Samson ರವರ ಅನುಪಸ್ಥಿತಿಯಲ್ಲಿ ತಂಡವನ್ನು ಮುನ್ನಡೆಸುತ್ತಿದ್ದ ರಿಯಾನ್ ಪರಾಗ್ ರವರ ಪ್ರದರ್ಶನವು ಅಷ್ಟಕ್ಕಷ್ಟೇ ಆಗಿತ್ತು. ಆದರೆ ಪಂದ್ಯಾವಳಿಯಿಂದ ಹೊರಬಿದ್ದ ಬಳಿಕ ಫಾರ್ಮ್ ಕಂಡುಕೊಂಡಿರುವ ರಿಯಾನ್ ಪರಾಗ್ ಕೆಕೆಆರ್ ವಿರುದ್ಧ ಆಡಿದ ಇನ್ನಿಂಗ್ಸ್ನಲ್ಲಿ ಎಲ್ಲರನ್ನ ಬೆರಗುಗೊಳಿಸಿದ್ದಾರೆ. ಕಲ್ಕತ್ತಾ ನೈಟ್ ರೈಡರ್ಸ್ ತಂಡದ ವಿರುದ್ಧದ ಪಂದ್ಯದಲ್ಲಿ ರಿಯಾನ್ ಪರಾಗ್ ಸತತ 6 ಎಸೆತಗಳಲ್ಲಿ 6 ಸಿಕ್ಸ್ ಬಾರಿಸುವ ಮೂಲಕ ಎಲ್ಲರನ್ನ ಅಚ್ಚರಿಗೊಳಿಸಿದ್ದಾರೆ. 13ನೇ ಓವರ್ನಲ್ಲಿ ಕೆಕೆಆರ್ ಪರ ಮೋಯಿನ್ ಅಲಿ ಬೌಲಿಂಗ್ ಆರಂಭಿಸಿದರು. ಈ ಓವರ್ನ ಮೊದಲ ಎಸೆತದಲ್ಲಿ ಶಿಮ್ರಾನ್ ಹೆಟ್ಮೇರ್ 1 ರನ್ ಗಳಿಸಿದರೆ ಪರಾಗ್ಗೆ ಸ್ಟ್ರೈಕ್ ಕೊಟ್ಟರು. ನಂತರ ಪರಾಗ್ ಓವರ್ನ ಉಳಿದ 5 ಎಸೆತಗಳಲ್ಲಿ ಸತತ 5 ಸಿಕ್ಸ್ಗಳನ್ನು ಬಾರಿಸಿದರು. ಈ ಮೂಲಕ ಅವರು ತಮ್ಮ ಅರ್ಧಶತಕವನ್ನ ಪೂರ್ಣಗೊಳಿಸಿದರು. ಮುಂದಿನ ಓವರ್ನಲ್ಲಿಯೂ ತನ್ನ ಆಕ್ರಮಣಕಾರಿಯಾದ ಆಟ ಮುಂದುವರಿಸಿದ ರಿಯಾನ್ ಪರಾಗ್ ವರುಣ್ ಚಕ್ರವರ್ತಿ ಎಸೆದ 14ನೇ ಓವರ್ನ ಎರಡನೇ ಎಸೆತದಲ್ಲಿ ಭರ್ಜರಿ ಸಿಕ್ಸ್ ಬಾರಿಸಿದರು. ಈ ರೀತಿಯಾಗಿ ಪರಾಗ್ ಸತತ 6 ಎಸೆತಗಳಲ್ಲಿ 6 ಸಿಕ್ಸ್ ಬಾರಿಸಿದರು. ಅಂತಿಮವಾಗಿ ರಿಯಾನ್ ಪರಾಗ್ 45 ಎಸೆತಗಳಲ್ಲಿ 6 ಬೌಂಡರಿ 8 ಸಿಕ್ಸ್ಗಳೊಂದಿಗೆ 95 ರನ್ ಗಳಿಸಿ ಔಟ್ ಆದರು. ಈ ಮೂಲಕ ಕೇವಲ 5 ರನ್ಗಳಿಂದ ಶತಕ ವಂಚಿತರಾದರು ಸ್ನೇಹಿತರೆ. ಆದಾಗ್ಯೂ ಈ ಪಂದ್ಯದಲ್ಲಿ ಕಲ್ಕತ್ತಾ ತಂಡದ ವಿರುದ್ಧ ರಾಜಸ್ಥಾನ ರಾಯಲ್ಸ್ ತಂಡವು ಕೊನೆ ಹಂತದಲ್ಲಿ 1 ರನ್ಗಳ ವಿರೋಚಿತ ಸೋಲೊಪ್ಪಿಕೊಂಡಿದೆ ಸ್ನೇಹಿತರೆ. ಇನ್ನು ಇದೀಗ ರಿಯಾನ್ ಪರಾಗ್ ರವರ ಈ ಸಿಡಿಲಬ್ಬರದ ಆಟದ ಕುರಿತು ಮಾತನಾಡಿದ Yuvraj Singh ರವರು ಈ ರೀತಿಯಾಗಿ ಹೇಳಿದ್ದಾರೆ. ರಿಯಾನ್ ಪರಾಗ್ ಇಂದು ಮಾಡಿದ್ದು ತುಂಬಾ ವಿಶೇಷವಾಗಿತ್ತು. ಬೇರೆ ಬೇರೆ ಬೌಲರ್ಗಳಿಗೆ ಸತತ 6 ಸಿಕ್ಸ್ ಬಾರಿಸುವುದು ನಿಜಕ್ಕೂ ಸುಲಭದ ಕೆಲಸವಲ್ಲ. ಇದು ಕೇವಲ ಶಕ್ತಿ ಆಟವಲ್ಲ, ಮಾನಸಿಕ ಸ್ಥೈರ್ಯದ ಹಾಗೂ ಆತ್ಮವಿಶ್ವಾಸದ ಆಟವಾಗಿದೆ ಎಂದು ಯುವಿ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ತಂಡ ಸಂಕಷ್ಟದಲ್ಲಿದ್ದಾಗ ಈ ರೀತಿಯಾದ ಇನ್ನಿಂಗ್ಸ್ ಬಂದಿದೆ, ಹೀಗಾಗಿ ಇದು ತುಂಬಾ ವಿಶೇಷವಾಗಿರುತ್ತದೆ. ಪವರ್ ಪ್ಲೇನಲ್ಲಿ 5 ವಿಕೆಟ್ ಬಂದಾಗ ಈ ರೀತಿಯಾಗಿ ಅಪಾಯಕಾರಿ ಆಟ ಆಡುವುದು ಸುಲಭವಲ್ಲ ಎಂದರು. ಇನ್ನು ರಿಯಾನ್ ಪರಾಗ್ ರವರ ಈ ಆಟ ಇತರೆ ಆಟಗಾರರಿಗೂ ಕೂಡ ಪ್ರೇರಣಾದಾಯಕವಾಗಿರಲಿದೆ ಎಂದು ಯುವಿ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಅವರಿಂದಿನ ಆಟ ನೋಡಿದರೆ ನನಗೆ ನನ್ನ ಹಳೆಯ ದಿನಗಳು ನೆನಪಾದವು ಎಂದು ಯುವಿ ಭಾವುಕರಾದರು. ಇನ್ನು ಇದಾದ ಬಳಿಕ ಮಾತನಾಡಿದ Chris Gayle ಈ ರೀತಿಯಾಗಿ ಹೇಳಿದ್ದಾರೆ. ರಿಯಾನ್ ಪರಾಗ್ ಇಂದು T20 ಕ್ರಿಕೆಟ್ನಲ್ಲಿ ಎಕ್ಸೈಟಿಂಗ್ ಆಗಿದ್ದನ್ನ ಕೆಲಸ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ಈತನ ಬ್ಯಾಟಿಂಗ್ ನೋಡಿ ತುಂಬಾ ಖುಷಿ ಪಟ್ಟಿದ್ದೀನಿ. ಅವರ ಆ ಪವರ್, ಫ್ಲೋ, ಬಾಡಿ ಲ್ಯಾಂಗ್ವೇಜ್ ಎಲ್ಲವೂ ಟಾಪ್ ಕ್ಲಾಸ್ನಲ್ಲಿತ್ತು. ಇವರು ಮುಂದೊಂದು ದಿನ ಐಪಿಎಲ್ನ ಸೂಪರ್ ಸ್ಟಾರ್ ಆಟಗಾರರಾಗಲಿದ್ದಾರೆ ಎಂದು ಗೇಲ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇವರು ಎಷ್ಟು ಅದ್ಭುತವಾಗಿ ಆಡಿದರೂ ಕೂಡ ತಂಡ ಗೆಲ್ಲಲು ಸಾಧ್ಯವಾಗದೇ ಇರುವುದು ನಿಜಕ್ಕೂ ನಿರಾಸೆ ತರಿಸಿದೆ ಎಂದು ಗೇಲ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.